ಸ್ಟಾರ್ಟ್ ಮಾಡಿ, ಓಕೆನಾ? ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Bendre Sir. ಇಂದು ನಾನು ಮತ್ತೆ ಒಂದು ಹೊಸದೊಂದು ವಿಷಯದ ಕುರಿತು ನಿಮ್ಮ ಜೊತೆ ಚರ್ಚಿಸಲಿದ್ದೇನೆ. ಇಂದು ನಾನು ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಮ್ಯಾಜಿಕ್ ಅಂತ ಹೇಳ್ಬೋದು. ನಾವು ದಿನನಿತ್ಯ ಸರ್ವಸಾಮಾನ್ಯವಾಗಿ ಜೀವನದಲ್ಲಿ ಮನೆಯಲ್ಲಿ ಆಗಿರ್ಬೋದು, ದೇವರ ಕೋಣೆಯಲ್ಲಿ ಆಗಿರ್ಬೋದು, ಅಥವಾ ದೀಪಾವಳಿ ಏನು ಹಬ್ಬದ ಸಮಯದಲ್ಲಿ ಅಥವಾ ಮನೆಯಲ್ಲಿ ಅಲಂಕಾರಿಕವಾಗಿ ನಾವು ದೀಪಗಳನ್ನು ಹಚ್ತೀವಿ. ಇಲ್ಲಿ ನೋಡ್ಬೋದು ನೀವು, ಇದು ಹಣತೆ. ಈ ದೀಪನ ಹಚ್ಚಕ್ಕೆ ನಾವು ಹೆಚ್ಚಿನ ಹೆಚ್ಚು ಏನ್ ಬಳಸ್ತೀವಿ? ಬತ್ತಿ ಜೊತೆ ಏನ್ ಬಳಸ್ತೀವಿ? ಎಣ್ಣೆ. ಇರ್ಲಾರ್ದೆ ಬತ್ತಿ ಉರಿಯಕ್ಕೆ ಸಾಧ್ಯದೇನು? ಆದರೆ ಇಂದು ವಿದ್ಯಾರ್ಥಿಗಳೇ, ನಾನು ನಿಮಗೆ ಒಂದು ಹೊಸ ವಿಷಯ ಹೇಳ್ಕೊಡ್ತಾ ಇದ್ದೀನಿ, ಒಂದು ಪವಾಡ ಅಂತ ಹೇಳ್ಬೋದು. ಈ ಪವಾಡ ಹಿಂದಿರುವ ರಹಸ್ಯವನ್ನು ನಾನು ನಿಮ್ಗೆ ಇವತ್ತು ಬಯಲು ಮಾಡಿ ತೋರಿಸ್ತೀನಿ. ಬಹಳಷ್ಟು ಜನ ಮಂತ್ರವಾದಿಗಳು ಇರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಮಾಡೋರು ಇರ್ಬೋದು, ಅವ್ರು ಹೇಳ್ತಾರೆ ನಾನು ನೀರಿಂದ ಬೆಂಕಿ ಹಚ್ತೀನಿ ಅಂತೇಳಿ. ಸೊ ಹಂಗೆ ನಾನು ಕೂಡ ಇವತ್ತು ನೀರಿಂದ ಬೆಂಕಿ ಹಚ್ಚಿ ತೋರಿಸ್ತೀನಿ, ದೀಪ ಉರಿಸಿ ತೋರಿಸ್ತೀನಿ. ಅದು ಯಾವ ರೀತಿ ಅಂತ ಹೇಳಿ ನೀವು ನೋಡಿ. ಮೊದಲಿಗೆ ಈ ಒಂದು ಪವಾಡ ಮಾಡಲು ನಾನು ಏನೇನು ಬಳಸ್ತಾ ಇದ್ದೀನಪ್ಪ ಅಂತ ನೋಡ್ಬೋದು ನೀವು. ಇಲ್ಲಿ ಹೇಳಿದಾಗೆ ಮೊದಲೇ ಹಣತೆ, ಅದೇ ರೀತಿಯಾಗಿ ಬತ್ತಿ, ಮತ್ತೆ ನಾನು ಹೇಳ ನೀರು. ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು, ಜಸ್ಟ್ ಕುಡಿದು ತೋರಿಸ್ತೀನಿ. ಇದು ನೀರು, ಕುಡಿಯೋ ನೀರು ಸರ್ವಸಾಮಾನ್ಯವಾಗಿ. ಸೊ ಈ ಬೆಂಕಿ ಬೆಳಗಲು ಅಥವಾ ದೀಪ ಬೆಳಗಲು ನಮಗೆ ಮ್ಯಾಚ್ ಬಾಕ್ಸ್ ಅಂತೂ ಬೇಕೇ ಬೇಕು. ನೀವು ನೋಡ್ಬೋದು ನಿಮ್ಮ ಎದುರೇ ಇವಾಗ ನಾನು ಏನ್ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ಇಲ್ಲಿ ಮೂರು ಹಣತೆಯನ್ನ ಈ ತೋರಿಸ್ಬೋದು ನೀವು ಇಲ್ಲಿ ಬರ್ರಿ. ಈ ಮೂರು ಹಣತೆಗಳನ್ನ ನಾನು ನೀರು ಹಾಕ್ತಾ ಇದ್ದೀನಿ. ಸೊ ನೋಡಿ, ಇವಾಗ ನಿಮ್ಮ ಎದುರೇ ನಾನು ಏನ್ ಮಾಡ್ತಾ ಇದ್ದೀನಿ, ಈ ಮೂರು ಹಣತೆ ಒಳಗಡೆ ನೀರನ್ನ ಹಾಕ್ತಾ ಇದ್ದೀನಿ. ಇದು ಆಕ್ಚುಲಿ ಎಣ್ಣೆ ಎಲ್ಲ ನೀರು, ನೀವು ನೋಡ್ಬೋದು. ಮೂರು ಹಣತೆಯಲ್ಲಿ ನೀರನ್ನ ಹಾಕ್ತಾ ಇದ್ದೀನಿ. ಈ ಮೂರು ಹಣತೆ ನೀರನ್ನ ಹಾಕಿ ಏನ್ ಮಾಡ್ತಾ ಇದೀನಪ್ಪ ಅಂತಂದ್ರೆ, ಏನ್ ಬತ್ತಿ ಐತಲ್ಲ, ಈ ಬತ್ತಿ ಅದರಲ್ಲೇ ನಾನು ಸೇರಿಸ್ತಾ ಇದ್ದೀನಿ. ಸೊ ನೋಡ್ಬೋದು ಇವಾಗ ಇಲ್ಲಿ ನೀವು ಜಸ್ಟ್ ತೋರಿಸ್ತೀನಿ. ಸೊ ಇವಾಗ ನಮ್ಮ ಕಾತರದಿಂದ ಕಾಯ್ತ ಕಾಯುವಂತ ಒಂದು ಸಮಯ ಬಂದೇ ಬಿಡ್ತು. ಇಲ್ಲಿ ಇಲ್ಲ. ಸೊ ಅಲ್ಲಿ ಒಳಗಡೆ ನೀರು ಹಾಕಿದ್ದೀನಿ, ನೋಡ್ಬೋದು. ಜಸ್ಟ್ ಇದು ಯಾವುದೇ ರೀತಿ ಆಯಿಲ್ ಇಲ್ಲ, ನೀರಿದು. ನೀವು ನೋಡ್ಬೋದು ಆಕ್ಚುಲಿ ನೀರಿದು. ಇವಾಗ ನಾನು ಏನ್ ಮಾಡ್ತಿದ್ದೀನಿ, ನೀರಿನ ಸಹಾಯದಿಂದ ಬೆಂಕಿಯನ್ನು ಹಚ್ಚಿ ದೀಪವನ್ನು ಬೆಳಗ್ತೀನಿ. ಇಲ್ಲಿ ತೋರಿಸು, ಅಬ್ಸರ್ವ್ ಮಾಡ್ರಿ ಇಲ್ಲಿ. ಸೊ ನೋಡ್ಬೋದು, ಕಾಣಿಸ್ತಾ ಇದ್ದಾರಾ? ಸೊ ಮೂರು ಹಣತೆಯಲ್ಲಿ ನಾನು ನೀರನ್ನೇ ಹಾಕಿದ್ದೀನಿ. ಈ ಮೂರು ಹಣತೆ ನೀರನ್ನೇ ಹಾಕಿ ನಾನು ಇವತ್ತು ಜ್ಯೋತಿಯನ್ನ ಬೆಳಗ್ತಾ ಇದ್ದೀನಿ ಅಥವಾ ದೀಪವನ್ನ ಬೆಳಗ್ತಾ ಇದ್ದೀನಿ.
ಸೊ ನೋಡ್ಬೋದು ವಿದ್ಯಾರ್ಥಿಗಳೇ, ನಾನು ನೀರನ್ನೇ ಹಾಕಿ ಇಲ್ಲಿ ಏನ್ ಮಾಡಿದ್ದೀನಿ, ದೀಪವನ್ನ ಬೆಳಗಿದ್ದೀನಿ. ಸೊ ಇದರಿಂದ ಇರುವ ಸೈನ್ಸ್ ನೋಡ್ಬೋದು. ಇವಾಗ ನೀರೇ ಇದೆ ಆಕ್ಚುಲಿ, ಕಾಣಿಸ್ತಿದನಾ? ಎಸ್, ಇದು ನೀರು, ಇದು ಯಾವುದೇ ರೀತಿಯಾದಂತ ಎಣ್ಣೆ ಇಲ್ಲ, ಇದು ನೀರು. ಸೊ ನೀರಿನ ಸಹಾಯದಿಂದ ನಾನು ಇವತ್ತೇನ್ ಮಾಡ್ದ, ಜ್ಯೋತಿಯನ್ನ ಬೆಳಗ್ದ. ಸೊ ಈ ದೀಪದ ಬೆಳಗ್ ನೀರ್ ಸಹಾಯದಿಂದ ನಿಮ್ಗೆ ಒಂದು ಕ್ವಶನ್ ಮೂಡಿರ್ಬೋದಲ್ಲ, ಯಾವ ರೀತಿಯಾಗಿ ಇಲ್ಲಿ ದೀಪ ಹತ್ಕೊಂತು ಅಂತ ಹೇಳಿ. ಎಣ್ಣೆನೇ ಇಲ್ಲ, ಜಸ್ಟ್ ನೀರ್ ಬಳಸಿ, ಓಕೆನಾ? ಈ ನೀರ್ ಬಳಸಿ ನಾನು ಏನ್ ಮಾಡೀನಿ, ದೀಪವನ್ನ ಹಚ್ಚಿದ್ದೀನಿ. ಸೊ ಇದ್ರ ಮುಖಾಂತರ ನಮ್ ಬಹಳ ಜನ ನಮ್ ಮೋಸ ಮಾಡ್ತಾರೆ. ನಾವು ಅಂತ ಸಮಾಜದಲ್ಲಿ ಬದುಕ್ತಾ ಇದೀವಿ. ಏ ನಾನ್ ನೀರ್ ಹಾಕಿ ಮನ್ ಮಾಟ ಮಂತ್ರ ಮಾಡ್ತೀನಿ ಸಮಥಿಂಗ್, ಈಗ ನಮ್ಮ ಮಾಟ ಮಂತ್ರ ಅಂತ ಹೇಳಿ ಕೇಳ್ತೀವಲ್ಲ, ಅಲ್ಲೆಲ್ಲ ಈ ಟ್ರಿಕ್ಸ್ ಗಳನ್ನ ಬಳಸ್ತಾರೆ. ಬಟ್ ವಿದ್ಯಾರ್ಥಿಗಳೇ, ನಾವು ಇದ್ರಲ್ಲಿ ಒಂದು ಅನ್ವಯ ಮಾಡ್ಕೋಬೇಕು. ಏನಪ್ಪಾ ಅಂತಂದ್ರೆ ಇಲ್ಲಿ ಯಾವುದೇ ರೀತಿಯಂತ ನೀರಿನ ನೀರು ಹಾಕಿ ಅವರು ಬೆಂಕಿ ಬೀಳಿಸೋದಿಲ್ಲ. ನಮಗ್ ಗೊತ್ತು, ಆಲ್ರೆಡಿ ಎಂಟನೇ ತರಗತಿಯಲ್ಲಿ ಓದಿ ನಾವು ದಹನ ಕ್ರಿಯೆ ಅಂತ ಹೇಳಿ ನೋಡಿದ್ರೆ, ಮತ್ತೆ ಪುನಃ ಹಚ್ತಾ ಇದ್ದೀನಿ. ದಹನ ಕ್ರಿಯೆ ಅಂತ ಹೇಳಿ ಓದಿ ನಾವು. ಈ ದಹನ ಕ್ರಿಯೆ ಅಂದ್ರೆ ಏನಪ್ಪಾ ಅಂದ್ರೆ, ಒಂದು ಬೆಂಕಿ ಯಾವುದೇ ಒಂದು ವಸ್ತು ಉರಿಬೇಕಂದ್ರೆ ಏನ್ ಬೇಕಲ್ಲಿ ಪ್ರಮುಖವಾಗಿ ಮೂರು ಅಂಶಗಳು ಬೇಕು. ಯಾವ್ಯಾವ ಹೇಳ್ರಿ ನೋಡೋಣ? ಎಸ್, ಆಕ್ಸಿಜನ್, ತಾಪ ಮತ್ತು ಇಂಧನ. ಇವ್ರು ಏನ್ ಮಾಡಿರ್ತಾರೆ ಗೊತ್ತು? ಮೊದಲೇ ಈ ಮೇಣದ ಬತ್ತಿಯನ್ನ ಅವ್ರು ಏನ್ ಮಾಡಿರ್ತಾರೆ, ಇಲ್ಲಿ ಈ ಮೇಣದ ಬತ್ತಿಗೆ ಅವ್ರು ಮೊದಲೇ ಸಾರಿ ಬತ್ತಿಗೆ ಏನ್ ಮಾಡಿರ್ತಾರೆ ಅವರು, ಮೇಣದ ಬತ್ತಿಯನ್ನ ಕರಗಿಸ್ಬಿಟ್ಟು ಅದೇನ್ ಮಾಡ್ತಾರೆ, ಅದ್ರಲ್ಲಿ ಡಿಪ್ ಮಾಡಿರ್ತಾರೆ, ಅಂದ್ರೆ ಒಣಗಿಸಿರ್ತಾರೆ. ಅದ್ರ ಡಿಪ್ ಮಾಡಿ ಒಣಗಿಸಿ ಆಮೇಲೆ ಏನ್ ಮಾಡ್ತಾರೆ ಗೊತ್ತ ಅವರು, ತಂದು ಏನ್ ಮಾಡ್ತಾರೆ, ನಾನು ನೀರಿನ ಬೆಂಕಿ ಹಚ್ತೀನಿ ಅಂತ ಹೇಳಿ ಅಲ್ಲಿ ನಿಮ್ ಅಣತಿದ ಹಚ್ತಾರೆ. ಬಟ್ ಅಲ್ಲಿ ನೀರು ಯಾವುದೇ ರೀತಿಯಾದಂತ ಕೆಲಸ ಮಾಡೋದು, ಮೇಣ ಒಂದು ಸ್ವತಃ ಒಂದು ಇಂಧನ. ಆದ್ದರಿಂದಲೇ ನಮ್ಮ ಮೇಣದ ಬತ್ತಿ ಸಾರಿ ನಮ್ಮ ಬತ್ತಿ ಸುಲಭವಾಗಿ ಉರಿಯಲು ಸಾಧ್ಯ. ಅರ್ಥ ಆಯ್ತಲ್ಲ? ಸೊ ವಿದ್ಯಾರ್ಥಿಗಳು ನಿಮಗೊಂದು ಗೊತ್ತಿರ್ಬೇಕು, ಇದು ನೀರಿನಿಂದ ಏನೋ ಉರಿಸ್ತಾ ಇದೀವಲ್ಲ ದೀಪ, ಅದ್ರ ಹಿಂದಿರುವ ಒಂದು ರಹಸ್ಯ ಅರ್ಥ ಆಗ್ತದೆ. ಯಾವುದೇ ರೀತಿ ಪವಾಡ ಇಲ್ಲ. ಆ ಪವಾಡ ಇದೆ ಅಂತ ಹೇಳಿ ಗೊತ್ತಾದ್ರೆ ವಿದ್ಯಾರ್ಥಿಗಳು ನೀವು ಒಂದು ಅರ್ಥ ಮಾಡ್ಕೋಬೇಕು, ಅದ್ರ ಹಿಂದ್ಗಡೆ ಸೈನ್ಸ್ ಇದೆ. ಸೊ ಇದಕ್ಕೊಂದು ರಾಸಾಯನಿಕ ಕ್ರಿಯೆ ಇದು, ಓಕೆನಾ? ಸೊ ಬೆಂಕಿ ಹಚ್ಬಿಟ್ಟು ಮೇಣದ ಬತ್ತಿ ಒಂದು ಇಂಧನ. ಅರ್ಥ ಆಯ್ತಾ ಯಾವ ರೀತಿ ಉರಿತ ಅಂತ ಹೇಳಿ? ನೀರು ಯಾವುದೇ ರೀತಿ ಕೆಲಸ ಮಾಡೋದಿಲ್ಲ. ಬತ್ತಿಯನ್ನ, ಮೇಣದ ಬತ್ತಿಯನ್ನ ಕರಗಿಸಿ ಅದರಲ್ಲಿ ಎದ್ದು ಒಣಗಿಸಿರ್ತಾರೆ, ಆಮೇಲೆ ತಂದು ಇಲ್ಲಿ ಉರ್ಸ್- ಇದು ಮಾಡಿರ್ತಾರೆ. ನಾನು ಕೂಡ ಅದೇ ರೀತಿ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ನಾನು ಏನ್ ಮಾಡಿದೆಪ್ಪ ಅಂದ್ರೆ ಬೆಳಗ್ಗೆ ಮೇಣದ ಬತ್ತಿ ಅದು ಬತ್ತಿಯನ್ನು ತಗೊಂಡು ಮೇಣದ ಬತ್ತಿ ಕರಗಿಸಿ ಅದರಲ್ಲಿ ಡಿಪ್ ಮಾಡಿ ತಂದಿದ್ದೀನಿ. ಕಾಣಿಸ್ತಾ ಇದೆನಾ? ಸೊ ಇದು ಸುಲಭವಾಗಿ ಮೇಣದ ಬತ್ತಿ ಸಹಾಯದಿಂದ ಉರಿತದೆ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಸೊ ಯಾವುದೇ ಒಂದು ಮ್ಯಾಜಿಕ್ ಇರಂಗಿಲ್ಲ. ಮ್ಯಾಜಿಕ್ ಇದ್ರೂ ಕೂಡ ಅದ್ರ ಹಿಂದ್ಗಡೆ ನಮ್ಮ ವಿಜ್ಞಾನ ಇರ್ತದೆ. ಸೊ ನಾವು ಇವಾಗ ವೈಜ್ಞಾನಿಕವಾಗಿ ಆಲೋಚಿಸ್ಬೇಕು. ಅರ್ಥ ಆಗ್ತಿದೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಯೂಟ್ಯೂಬ್ ಅಲ್ಲಿ ಅಟ್ Bendre Sir ಅಂತ ಹೇಳಿ ಟೈಪ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಮತ್ತೆ ಮತ್ತೊಂದು ವಿಡಿಯೋ ಜೊತೆ ಅಥವಾ ಮತ್ತೊಂದು ಹೊಸ ವಿಷಯದ ಜೊತೆ ನಿಮ್ಮ ನಿಮ್ಮ ಎದುರಿಗೆ ಬರ್ತೀನಿ. Thank you, ಧನ್ಯವಾದ.